Welcome back ಸ್ನೇಹಿತರೆ, ನಾನು ನಿಮಗೆ ಇವತ್ತು ನೀಡ್ತಿರುವಂತಹ ವಿಡಿಯೋದ ವಿಶೇಷ ಏನಪ್ಪಾ ಅಂದ್ರೆ, ಸ್ನೇಹಿತರೆ ನಿಮ್ಮೆಲ್ರಿಗೂ ಗೊತ್ತಿದೆ, ಈಗಾಗಲೇ ನಿಮ್ಮೆಲ್ರಿಗೂ ಗೊತ್ತಿರುವಂತೆ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಇನ್ನೇನು ಸದ್ಯದಲ್ಲಿಯೇ ಶುರುವಾಗಲಿದೆ ಅಂತ ಸಿಎಂ ಅವರು ಹೇಳಿದ್ರು. ಇನ್ನೇನು ವಾರದಲ್ಲಿ ಆಗುತ್ತೆ ಎನ್ನುವಂತಹ ಭರವಸೆಯನ್ನ ಅವರು ಕೊಟ್ಟಿರುವಂತಹದ್ದು ನಿಮ್ಗೆ ಗೊತ್ತಿರುವಂತಹದ್ದು. ಇಂತಹ ಸಮಯದಲ್ಲಿ ನಿಮ್ಗೆ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗಿರ್ಬೇಕು. ಸುಮಾರು 11-12 ವರ್ಷದಿಂದ ಇಲ್ಲಿಯವರೆಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಆಗಿಲ್ಲ, ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಅನ್ನೋದೇ ಆಗಿಲ್ಲ. ಆದ್ರೆ ಈ ಬಾರಿ ಅತಿ ಹೆಚ್ಚು ಅಂದ್ರೆ GPSTR ಗೆ ಹೋಲಿಕೆ ಮಾಡಿದ್ರೆ ಹೆಚ್ಚು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ಸಮಯದಲ್ಲಿ ನಿಮಗೆ ನೇಮಕಾತಿ ಅಂದ್ರೆ 1 to 5 ಶಿಕ್ಷಕರ 12 ವರ್ಷ ಆಗಿರೋದ್ರಿಂದ ಈ syllabus ಅಂದ್ರೆ ಪಠ್ಯಕ್ರಮ ಏನಿದೆ ಅದು ಹೇಗಿರುತ್ತೆ, ನಾವು ಹೇಗೆ ಸ್ಟಡಿ ಮಾಡಬೇಕು ಎನ್ನುವಂತಹ ಒಂದು ಗೊಂದಲ ಇರುತ್ತೆ. ಸ್ನೇಹಿತರೆ, ನಿಮಗೆ ಒಂದು ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ. ಇಲ್ಲಿ 5267 ಶಿಕ್ಷಕರನ್ನ ನೇಮಕ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲಿ ಸುಮಾರು 4200ಕ್ಕೂ ಹೆಚ್ಚು ಶಿಕ್ಷಕರು 1 to 5 ಶಿಕ್ಷಕರು ಅಂದ್ರೆ PSTR primary school teachers ನಿಮಗೆ ಸಿಗುವಂತದ್ದು. ಸೊ ಆ ಕಾರಣದಿಂದ ನೀವು ಹೆಚ್ಚು ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಹೆಚ್ಚು ಆದ್ಯತೆ ಕೊಟ್ಟಿದ್ದೀರಾ. ಸೊ ಆ ಕಾರಣದಿಂದ ನಾನು ಪಠ್ಯಕ್ರಮವನ್ನ ತರ್ತಿದ್ದೇನೆ. ನನ್ನ ಯೂಟ್ಯೂಬ್ ಅಲ್ಲಿ ಈಗಾಗಲೇ ಒಂದು ವಿಡಿಯೋನ ಮಾಡಿದ್ದೆ. ಅದರಲ್ಲಿ ಕೆಲವೊಂದು ಗೊಂದಲ ಇದೆ ಅಂತ ಹೇಳಿದ್ರು, ಅದಕ್ಕೆ ಈಗ ಕ್ಲಿಯರ್ ಮಾಡೋದಕ್ಕೆ ಅಂತ. ಸ್ನೇಹಿತರೆ, ಈಗ ನಿಮಗೆ ಫಸ್ಟ್ ನಾನು ಮೊದಲಿಗೆ ಹೇಳಿರುವಂತದ್ದು ನೋಡಿ, ಸಾಮಾನ್ಯ ಜ್ಞಾನ ಅಂತ ಒಂದಿರುತ್ತೆ. ಈ ಸಾಮಾನ್ಯ ಜ್ಞಾನದಲ್ಲಿ 15 ಅಂಕಗಳು ಇರುವಂತಹದ್ದು. ಒಟ್ಟು 150 ಅಂಕಗಳು ನಿಮ್ಗೆ ಗೊತ್ತಿರಲಿ. ಈಗ ನಾನು ಅದನ್ನ ಕ್ರ್ಯಾಕ್ ಮಾಡ್ತಾ ಇದ್ದೀನಿ. ಸಾಮಾನ್ಯ ಜ್ಞಾನ ಅಂದ್ರೆ 15 ಅಂಕಗಳಿರುತ್ತೆ. ಶೈಕ್ಷಣಿಕ ಮನೋವಿಜ್ಞಾನ ಅಂತ ಬಂದಾಗ ಅದರಲ್ಲಿ 25 ಅಂಕಗಳಿರುತ್ತೆ. ಅದರಲ್ಲಿ ಏನೇನಿರುತ್ತೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇನ್ನು ಕನ್ನಡ ಅಂತ ಅಂದ್ರೆ ನಿಮಗೆ ಗೊತ್ತಿರಲಿ, ಕನ್ನಡದಲ್ಲಿ 20 ಅಂಕಗಳು. ಇನ್ನು ಸಾಮಾನ್ಯ ಇಂಗ್ಲಿಷಲ್ಲಿ 25 ಅಂಕಗಳು. ಇನ್ನು ಪರಿಸರ ಅಧ್ಯಯನ ಅಂತ ಬಂದಾಗ ಅಲ್ಲಿ 20 ಅಂಕಗಳು. ಗಣಿತ ಅಂತ ಬಂದಾಗ 20 ಅಂಕಗಳು. ಇನ್ನು ಕಂಪ್ಯೂಟರ್ 25, ಒಟ್ಟು 150 ಅಂಕಗಳು ಆಗುತ್ತೆ. ಸ್ನೇಹಿತರೆ, ಕ್ಲಿಯರ್. ಒಂದು ಪೇಪರ್ ಇರುತ್ತೆ ನಿಮಗೆ, ಜಸ್ಟ್ ಒಂದು ಪೇಪರ್ 150 ಅಂಕಗಳು ಅಂದ್ರೆ ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಅಂತ ಇರುತ್ತೆ, ನೀವು ಇಲ್ಲಿ ಬರೆಯೋ ಅವಶ್ಯಕತೆ ಇರೋದಿಲ್ಲ. 4 ಉತ್ತರಗಳಿರುತ್ತೆ. ನೋಡ್ಬೇಕು. ಈಗ ಏನೋ 1 to ಏನು ಈಗ ನಮ್ಮ KEA ಏನಾದ್ರು ಮಾಡಿದ್ರೆ ಇನ್ನು ಮುಂದೆ KEA ಏನಾದ್ರು ಮಾಡಿದ್ರೆ ಇನ್ನು ಮುಂದೆ ಎಲ್ಲ ಎಕ್ಸಾಮ್ಗಳಿಗೂ 5 ಆಪ್ಷನ್ಸ್ ಕೊಡ್ತೀವಿ ಅಂತಿದ್ದಾರೆ. 4 ಆಪ್ಷನ್ಸ್ ಇರುತ್ತೋ 5 ಆಪ್ಷನ್ಸ್ ಇರುತ್ತೋ ಅದು ಪೇಪರ್ ಅನ್ನ ನೋಡಿದ ಮೇಲೆ ನಮಗೆ ಗೊತ್ತಾಗುವಂಥದ್ದು. ಹಾಗಾದ್ರೆ ಸ್ನೇಹಿತರೆ, ಇದರ ಕ್ಲಿಯರ್ ಆಗಿ ನಿಮ್ಗೆ ಇದನ್ನ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಮೊದಲಿಗೆ ನೋಡಿ, ಸಾಮಾನ್ಯ ಜ್ಞಾನ ಏನಿದೆ ಇದರ ಪಠ್ಯಕ್ರಮ ಈ ರೀತಿಯಾಗಿರುತ್ತೆ. ಇನ್ನು ಸ್ನೇಹಿತರೆ, ನಿಮ್ಗೊಂದು ಕನ್ಫ್ಯೂಷನ್ ಇರ್ಬೋದು, ನಾವು ಯಾರೆಲ್ಲ PSTR ಅಥವಾ ಪ್ರೈಮರಿ ಸ್ಕೂಲ್ ಟೀಚರ್ ಬರೆಯುವುದು ಅಂದ್ರೆ DED ಏನ್ ಕಂಪ್ಲೀಟ್ ಆಗಿರುತ್ತೆ ಅವರು, ಮತ್ತೆ ಫಸ್ಟ್ ಪೇಪರ್ TET ಯಾರು ಕ್ಲಿಯರ್ ಮಾಡ್ಕೊಂಡಿರ್ತಾರೆ ಅವರು ಬರೀಬೋದು. ಇಲ್ಲಿ ಯಾವುದೇ ಕನ್ಫ್ಯೂಷನ್ ಬೇಡ, ಇವರು 100% ಬರೀಬೋದು. ಇನ್ನು BEd ಆಗಿ ಫಸ್ಟ್ ಪೇಪರ್ ಕ್ಲಿಯರ್ ಆಗಿದೆಯಲ್ಲ, ಇದಕ್ಕೆ ಚೂರು ಡೌಟ್ ಇದೆ, ನೋಟಿಫಿಕೇಶನ್ ಬರೋವರೆಗೂ ಕಾಯ್ಬೇಕಾಗುತ್ತೆ. ಓಕೆ, ಇನ್ನು ನಾವು syllabus ಬಗ್ಗೆ ನೋಡೋಣ. ಸಾಮಾನ್ಯ ಜ್ಞಾನ, ಇದರಲ್ಲಿ ಭಾರತದ ಇತಿಹಾಸ ಅಂದ್ರೆ ಓವರ್ ಆಗಿರೋದಿಲ್ಲ, ಜಸ್ಟ್ 7ನೇ ತರಗತಿ ಒಳಗಡೆ ಭಾರತದ ಇತಿಹಾಸ, ಭೂಗೋಳಶಾಸ್ತ್ರ, ವಿಜ್ಞಾನ, ಕಲೆ, ಸಂಸ್ಕೃತಿ, ಪ್ರಸ್ತುತ ಘಟನೆಗಳು, ಕ್ರೀಡೆಗಳು, ಪುಸ್ತಕಗಳು, ಲೇಖಕರು, ಪ್ರಶಸ್ತಿಗಳು, ವೈಜ್ಞಾನಿಕ ಸಂಶೋಧನೆಗಳು. ಸಿಂಪಲ್ ಆಗಿರುವಂಥದ್ದು. ನೀವು ಈ FDA, SDA ಅದಕ್ಕೆಲ್ಲ ಓದ್ತಿರಲ್ಲ, ಅಷ್ಟೆಲ್ಲ ಅವಶ್ಯಕತೆ ಇಲ್ಲ. ಸಿಂಪಲ್ ಆಗಿ ನೋಡ್ಕೊಂಡು ಹೋದ್ರೆ ಸಾಕು. ಸಾಮಾನ್ಯ ಜ್ಞಾನ ಇಲ್ಲಿ ನೀವು 15 ಅಂಕಗಳಿರುತ್ತೆ. 15 ಅಂಕಗಳಲ್ಲಿ ಆಲ್ಮೋಸ್ಟ್ 15 ತೆಗಿಬೋದು, ಇಲ್ಲ ಅಂದ್ರೂ 13 ಆದ್ರೂ ತೆಗಿಬೇಕಾಗುತ್ತೆ. ಇನ್ನು ಎರಡನೆಯದು ಮನೋವಿಜ್ಞಾನ ಅಥವಾ ಸೈಕಾಲಜಿ ಎನ್ನುವಂಥದ್ದು ಏನಿದೆ, ಈ ಸೈಕಾಲಜಿಯಲ್ಲಿ ಬರುವಂಥದ್ದು ಕಲಿಕಾ ಸಿದ್ಧಾಂತಗಳು. ಇಲ್ಲಿ ನೀವು ನಾನು 1 to 5 ಓದ್ತೀನಿ ಅಂದ್ರೆ ಆಗೋದಿಲ್ಲ. ಕಲಿಕಾ ಸಿದ್ಧಾಂತ ಕಂಪ್ಲೀಟ್ ಆಗಿ ನೀವು ಓದಲೇಬೇಕಾಗುತ್ತೆ. ಅದರಲ್ಲಿ ವರ್ತನವಾದ, ಅರಿವಿನ ರಚನಾತ್ಮಕತೆ, ಅನುಭವವಾದ, ಅಂದ್ರೆ ಈ ಕಲಿಕಾ ಸಿದ್ಧಾಂತಗಳು ಏನಿದೆ ನಮ್ಮ ಸೈಕಾಲಜಿ ಬುಕ್ ಅಲ್ಲಿ D.Ed best ಏನ್ ಗೊತ್ತಾ ಸ್ನೇಹಿತರೆ, ನಿಮ್ಗೆ D.Ed ಏನಾದ್ರೂ ಒಂದ್ ವೇಳೆ ಕಳಿದಲೆ D.Ed ಮನೋವಿಜ್ಞಾನನ ನೀವು ನಿಮ್ಮ ಕೈಯಲ್ಲಿ ಇಟ್ಕೊಂಡಿದ್ರೆ ಅದರಂತ ಬೆಸ್ಟ್ ಬುಕ್ ಯಾವುದು ಇಲ್ಲ ಸ್ನೇಹಿತರೆ, ಯಾವುದು ಅದರಂತ ಬೆಸ್ಟ್ ಬುಕ್ ಇಲ್ಲ. ಇದಾದ್ಮೇಲೆ ವಾಮದೇವಪ್ಪ ಅವ್ರದ್ದು ಕೂಡ ಇದೆ, ಅದನ್ನು ಕೂಡ ನೀವು ಓದಬಹುದು. ಒಂದು ಕಲಿಕಾ ಸಿದ್ಧಾಂತಗಳು ಮತ್ತೆ ಪ್ರೇರಣೆ, ವಿದ್ಯಾರ್ಥಿಗಳಿಗೆ ಕಲಿಕೆಯನ್ನ ಹೆಚ್ಚು ಮಾಡಲು ಪ್ರೇರಣೆಯನ್ನ ನೀಡೋದು, ಅದಕ್ಕೆ ಹೆಚ್ಚು ಹೆಚ್ಚು ಹೊಸ ವಿಧಾನಗಳನ್ನು ಅನ್ವೇಷಿಸಬೇಕು, ಅದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ ಸಿದ್ಧಾಂತಗಳಲ್ಲಿ ಇರುವಂಥದ್ದು. ಇನ್ನು ಕಲಿಕಾ ಗುರಿಗಳನ್ನು ಸಾಧಿಸಲು ಸೂಕ್ತವಾದ ಬೋಧನಾ ತಂತ್ರಗಳು, ಇವೆಲ್ಲವನ್ನ ಕೂಡ ನೀವು ಸೈಕಾಲಜಿಯಲ್ಲಿ ನೋಡಬಹುದು. ಇನ್ನು ತರಗತಿ ನಿರ್ವಹಣೆ, ಶಿಸ್ತು, ರಚನಾತ್ಮಕತೆ, ಇವೆಲ್ಲದಕ್ಕೂ ಸೈಕಾಲಜಿ ಅವಶ್ಯಕತೆ ಇದೆ. ಸೊ ಇದೆಲ್ಲವನ್ನ ನೀವು ಓದಬೇಕಾಗುತ್ತೆ. ಇನ್ನು ಮೌಲ್ಯಮಾಪನ ಏನಿದೆ ಇದು ಕೂಡ ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಕಲಿಕಾ ಸಿದ್ಧಾಂತಗಳಿರ್ಬೋದು, ವೈಯಕ್ತಿಕ ಕಲಿಕಾ ಶೈಲಿಗಳಿರಬಹುದು, ಅವುಗಳನ್ನು ಅರ್ಥ ಮಾಡ್ಕೋಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಯ ಕಲಿಕಾ ಅಂದ್ರೆ ಇವೆಲ್ಲವೂ ಕೂಡ ಅಪ್ಲೈಡ್ ಇರುತ್ತೆ, ನೀವು ಇದು ಮಾಡಬೇಕಾಗುತ್ತೆ. ಅರಿವಿನ ಜ್ಞಾನ, ಭಾವನಾತ್ಮಕತೆ ಮತ್ತು ಸಾಮಾಜಿಕ ಅಂಶಗಳು, ಶೈಕ್ಷಣಿಕ ಮಧ್ಯಸ್ಥಿಕೆಗಳು. ಸ್ನೇಹಿತರೆ, ನಿಮಗೆ ಏನಂದ್ರೆ ಸೈಕಾಲಜಿ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. 1 to 5 ವಿದ್ಯಾರ್ಥಿಗಳಿಗೆ ಸೈಕಾಲಜಿ ಹೇಗಿರಬೇಕು ಅನ್ನುವುದನ್ನು ಅಪ್ಲೈಡ್ ಮಾಡಿ ಕೊಡ್ತಾರೆ. ಸಿದ್ಧಾಂತ, ಕಲಿಕಾ ಸಿದ್ಧಾಂತಗಳಿರ್ತವೆ, ಕಲಿಕಾ ಸಿದ್ಧಾಂತಗಳನ್ನು ಓದಬೇಕಾಗುತ್ತೆ, ಕಲಿಕಾ ವಿಧಾನಗಳನ್ನು ಓದಬೇಕಾಗುತ್ತೆ. ಪಾವ್ಲೋವ್ ಏನಿದ್ದಾರೆ, ಸ್ಕಿನ್ನರು, ಇವರ ಕೆಲವೊಂದು ತತ್ವಗಳು, ಪಾವ್ಲೋವ್ ಇರ್ಬೋದು, ಸ್ಕಿನ್ನರ್ ಇರಬಹುದು, ಬ್ರೂನರ್ ಇರಬಹುದು, ಇನ್ನೊಂದು ಮರೆವು, ಕಲಿಕೆ, ಹೀಗೆ ಹಲವಾರು ಸಿದ್ಧಾಂತಗಳೇನಿದೆ ಅವೆಲ್ಲವೂ ಕೂಡ D.Ed ಬುಕ್ಕಲ್ಲಿ ಇದೆ ಕ್ಲಿಯರ್ ಆಗಿ. D.Ed ಬುಕ್ಕನ್ನು ನೀವು ಓದ್ಬೋದು, ಇಲ್ಲ ಮಹಾದೇವಪ್ಪರವರ ಬುಕ್ಕನ್ನು ಓದಿದ್ರೆ ನಿಮಗೆ ಈ ಸೈಕಾಲಜಿ ಕ್ಲಿಯರ್ ಆಗುತ್ತೆ.
ಇನ್ನು ಮೂರನೇದಾಗಿ ಕನ್ನಡ. ಕನ್ನಡದಲ್ಲಿ ಏನಪ್ಪ ಬರುತ್ತೆ ಅಂದ್ರೆ ನಿಮ್ಮೆಲ್ರಿಗೂ ಗೊತ್ತಿದೆ, ಲಿಪಿ ಅಂದ್ರೆ ಲಿಪಿ ಇರ್ಬೋದು, ಸ್ಕ್ರಿಪ್ಟ್, ಅಕ್ಷರಗಳ ಪರಿಚಯ, ಸರ್ವನಾಮ, ನಾಮಪದ, ಕ್ರಿಯಾಪದ ಇತ್ಯಾದಿ ಇರುತ್ತೆ. ಕಾಲಗಳಲ್ಲಿ ಭೂತಕಾಲ, ವರ್ತಮಾನ, ಭವಿಷ್ಯ, ವಿಭಕ್ತಿ ಇರುತ್ತೆ. ಸಂಧಿ, ಸಮಾಸ, ಕಾರಕಗಳು, ಕ್ರಿಯಾಪದಗಳು, ಪೂರಕಗಳು ಇರುತ್ತೆ. ಕ್ರಿಯಾನಾಮಗಳು, ಉಪಸರ್ಗಗಳು ಇತ್ಯಾದಿ. ಇನ್ನು ವಾಕ್ಯಗಳ ರಚನೆ, ಸಂಯೋಜಿತ ವಾಕ್ಯ, ಸರಳ ವಾಕ್ಯ ಅವೆಲ್ಲ ಇರುತ್ತೆ. ಉತ್ಕರ್ಷಣ ಇರುತ್ತೆ. ಇನ್ನು ಸಮಾನಾರ್ಥಕ, ವಿಸರ್ಜಿತ, ವಿಸ್ಮಯ ಸಂಬಂಧಗಳ ಶಬ್ದಗಳು ಇರುತ್ತೆ. ವ್ಯಾಕರಣ ನಿಯಮಗಳ ಉಪಯೋಗ, ತಪ್ಪುಗಳು ಅವು ಇವು ಎಲ್ಲವೂ ಇರುತ್ತೆ. ಮಲ್ಟಿಪಲ್ ಚಾಯ್ಸ್ ಅಲ್ಲಿ ಇರೋದ್ರಿಂದ ನೀವು SDAಗೆ ಏನು ಓದ್ತಿರೋ ಆ ರೀತಿ ಇಲ್ಲೂ ಕೂಡ ಓದ್ಬೇಕಾಗುತ್ತೆ. ಇನ್ನು ಇಂಗ್ಲೀಷಲ್ಲಿ ಸಿಂಪಲ್ ಆಗಿ ಹೇಳೋದಾದ್ರೆ ರೀಡಿಂಗ್ ಸ್ಕಿಲ್ ಇರುತ್ತೆ, ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕ್ವಶನ್ಸ್ ಇರುತ್ತೆ. ರೈಟಿಂಗ್ ಸ್ಕಿಲ್ಗೆ ಸಂಬಂಧಪಟ್ಟಂತೆ ಇರುತ್ತೆ. ಅದ್ರೊಳಗಡೆ ರೈಟಿಂಗ್ ನೋಡಿ ಎಸ್ಸೆ ಇರ್ಬೋದು, ರಿಪೋರ್ಟ್ ಅವೆಲ್ಲ ದೊಡ್ಡ ಮಟ್ಟದಲ್ಲಿ, ಚಿಕ್ಕ ಮಟ್ಟದಲ್ಲಿ. ಇನ್ನು ಗ್ರಾಮರಲ್ಲಿ ಇರುವಂಥದ್ದು ಅವೆಲ್ಲವನ್ನು ನೀವು ಇಂಗ್ಲೀಷಲ್ಲಿ ನೋಡ್ಕೋಬೇಕಾಗುತ್ತೆ. ಇನ್ನುಳಿದಂತೆ ಪರಿಸರ ಅಧ್ಯಯನ 20 EVS ಅಂದ್ರೆ ನಿಮ್ಮೆಲ್ರಿಗೂ ಗೊತ್ತಿದೆ, ಎನ್ವೈರನ್ಮೆಂಟ್ ಸೈನ್ಸ್, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದರಲ್ಲಿ ನಿಮಗೆ ಕೇವಲ ಒಂದು ಬರೋದಿಲ್ಲ, ಪರಿಸರ ಅಧ್ಯಯನ ಅಂದ್ರೆ ವಿಜ್ಞಾನ ಮಾತ್ರ ಬರೋದಿಲ್ಲ, ಎಲ್ಲವೂ ಬರುವಂಥದ್ದು. ರಾಸಾಯನಿಕಶಾಸ್ತ್ರ ಇರಬಹುದು, ಭೌತಶಾಸ್ತ್ರ ಇರಬಹುದು, ಎಲ್ಲವೂ ಕೂಡ ಬರುತ್ತೆ. ಅಂದ್ರೆ ಅದಷ್ಟೇ ಅಲ್ಲದೆ ಈ ಪರಿಸರಕ್ಕೆ ಸಂಬಂಧಪಟ್ಟಂತೆ ಪರಿಸರಕ್ಕೆ ಸಂಬಂಧಪಟ್ಟಂತ ಆಂದೋಲನಗಳಿರಬಹುದು, ಪರಿಸರಕ್ಕೆ ಸಂಬಂಧಿಸಿದ ಪರಿಸರವನ್ನು ಉಳಿಸುವಂಥದ್ದು, ಹೀಗೆ ಹಲವು ಇರುವಂಥದ್ದು. ಪರಿಸರ ಅಧ್ಯಯನ ಅಂತ ಹೊಡೆದ್ರೆ ನಿಮಗೆ ಅಲ್ಲೆಲ್ಲ ಸಿಗುತ್ತೆ. ಇನ್ನು ಗಣಿತದಲ್ಲಿ ಗೊತ್ತಿದೆ, ಗಣಿತದಲ್ಲಿ 20 ಅಂಕಗಳಿರುತ್ತೆ. ಇದರಲ್ಲಿ ಆಲ್ಮೋಸ್ಟ್ ಚಿಕ್ಕ ಮಕ್ಕಳಿಗೆ ಅಂದ್ರೆ ಬೋಧನಾ ವಿಧಾನವೇ ಜಾಸ್ತಿ ಇರುತ್ತೆ. ಒಂದು ಅಟ್ಲೀಸ್ಟ್ 10 ಬೋಧನಾ ವಿಧಾನ ಇರುತ್ತೆ. ಅದಾದ್ಮೇಲೆ ರೇಖಾಗಣಿತಕ್ಕೆ ಸಂಬಂಧಪಟ್ಟಿದ್ದು, ಅಂಕಗಣಿತಕ್ಕೆ ಸಂಬಂಧಪಟ್ಟಿದ್ದು, ರೇಖಾಗಣಿತ, ಅಂಕಗಣಿತ, ಬೀಜಗಣಿತಕ್ಕೆ ಸಂಬಂಧಪಟ್ಟಂತೆ ಇರುವಂಥದ್ದು. ಇನ್ನು ಕಂಪ್ಯೂಟರ್ ಇನ್ನು 25 ಅಂಕಗಳು. ಇಲ್ಲಿ ನೀವು ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕು, ಯಾಕಂದ್ರೆ ಕಂಪ್ಯೂಟರ್ ಎಲ್ಲದಕ್ಕೂ ಬೇಕಾಗುತ್ತೆ. ಇದರಲ್ಲಿ 25 ಅಂಕವನ್ನು ನೀಡಿರೋದ್ರಿಂದ MS ವರ್ಡಿಂದ ಹಿಡಿದು MS Word, MS power point, ಇನ್ನು ಉಳಿದಂತೆ MS Excel, MS Doc, ಅದಾದಮೇಲೆ ಪೀಳಿಗೆಗಳು, ಒಂದನೇ ತಲೆಮಾರು, ಎರಡನೇ ತಲೆಮಾರು, ಮೂರನೇ ತಲೆಮಾರು, ಹೀಗೆ ಇಂಟರ್ನೆಟ್ಟು ಹೀಗೆ ಎಲ್ಲವೂ ಇರುವಂಥದ್ದು. ಇವೆಲ್ಲವನ್ನ ನೀವು ಕಂಪ್ಲೀಟ್ ಮಾಡಬೇಕು. ಸ್ನೇಹಿತರೆ, ಇದಕ್ಕೆ ಹೇಗೆ ಸರ್ ನಾವು ಓದೋದು ಅಂತ ಅನ್ನೋದಾದ್ರೆ, ಸ್ನೇಹಿತರೆ, ನನ್ನ ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಆದರೆ ನಿಮಗೆ ಇದರ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀನಿ. ಈಗಾಗಲೇ ಪರಿಸರ ಅಧ್ಯಯನದ ಸುಮಾರು 12ಕ್ಕೂ ಹೆಚ್ಚು ವಿಡಿಯೋಗಳನ್ನು ನಾವು ಆಲ್ರೆಡಿ 12ಕ್ಕೂ ಹೆಚ್ಚು ವಿಡಿಯೋಗಳನ್ನು ನೀಡಿದ್ದೀವಿ. ಸದ್ಯದಲ್ಲಿಯೇ ಇದನ್ನು ಕಂಪ್ಲೀಟ್ ಮಾಡಿಬಿಡ್ತೀವಿ. ಪರಿಸರ ಅಧ್ಯಯನ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಕಂಪ್ಯೂಟರ್ ಇರಬಹುದು, ಕನ್ನಡ ಇರಬಹುದು, ಅವೆಲ್ಲವನ್ನ ಕೊಡ್ತೀವಿ. ಅದಕ್ಕಾಗಿ ನೀವೇನು ಮಾಡಬೇಕು ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಬೇಕು. ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಅನ್ನ ಒತ್ತಿ ನೋಟಿಫೈ ಆಗಿದ್ರೆ ನಾವು ಹಾಕುವ ವಿಡಿಯೋಗಳು ನಿಮಗೆ ನೇರವಾಗಿ ತಲುಪುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಒಂದು ರೀತಿ ಕ್ಲಾರಿಟಿ ಕೊಟ್ಟಿದೆ ಅಂತ ನಾನು ಭಾವಿಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ. ನಿಮ್ಗೇನಾದ್ರೂ ಒಂದ್ ವೇಳೆ ಈ syllabus ಅಲ್ಲಿ ತೊಂದರೆಗಳಿದ್ರೆ ಕಾಮೆಂಟ್ ಮಾಡಿ ಸ್ನೇಹಿತರೆ, ಕಾಮೆಂಟ್ ಅಲ್ಲಿ ನಿಮ್ಗೆ ಆನ್ಸರ್ ಅನ್ನ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಧನ್ಯವಾದ.